ಬರುತ್ತೆ ಇಲ್ಲಿ. ನಾವು ಇದ್ರ ಪಕ್ಕದಲ್ಲಿ ತಗೋಬೋದು ದೇವ್ರ ಮನೆಗೆ. ಇದು ಸೂಕ್ತವಾದ ಸ್ಥಳ. ಇದು ಪೂರ್ವ ಗೋಡೆಗೆ ಸಿಗುವಂತ ಸ್ಥಳ ಆಗಿರ್ತದೆ. ಇದು ಏನಕ್ಕೆ ನಾವು ಸೂಕ್ತವಾದ ಸ್ಥಳ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ದೇವ್ರನ್ನ ನಾವು ಪಶ್ಚಿಮಾಭಿಮುಖವಾಗಿ ಕೂರಿಸ್ತೀವಿ. ನಾವು ಪೂಜೆ ಮಾಡ್ಬೇಕಾದ್ರೆ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಪೂಜೆ ಮಾಡ್ತೀವಿ. ಅರ್ಥ ಆಯ್ತಾ? ಈಗ ನಮ್ಗೆ ಕಣ್ಣು ಕಾಣಿಸುವಂತ ದೇವರು ಬಂದು ಸೂರ್ಯದೇವ. ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಮ್ಮ ಮನೆಯಲ್ಲಿ ದೇವರನ್ನು ಪೂಜೆ ಮಾಡಲು ಯಾವ ಸ್ಥಳ ಸೂಕ್ತವಾಗಿರ್ತದೆ, ದೇವರ ಪೂಜೆಗೆ ಅನುಕೂಲವಾದ ಸ್ಥಳ ಯಾವುದು, ಹೇಗೆ ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲ ನಾವು ವಾಸ್ತು ಪ್ರಕಾರ ಮಾಡ್ಕೊತಿದ್ದೀವಿ ಅಂತ ಹೇಳಿ ದೇವ್ರ ಮನೆ ಎಲ್ಲ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಹಳೆ ಮನೆಗಳೆಲ್ಲ ದೇವ್ರ ಮನೆಯನ್ನ ಕಾನ್ಸೆಪ್ಟು ಇರಲಿಲ್ಲ. ಆಗ ಏನಿದ್ರು ಒಂದು ಗೋಡೆ, ಪೂರ್ವ ಗೋಡೆಗೆ ಇಲ್ಲ ಉತ್ತರ ಗೋಡೆಗೆ ಇಲ್ಲ ಪಶ್ಚಿಮ ಗೋಡೆಗೆ ದೇವ್ರದ್ದು ಒಂದು ಪಟ್ಟಿ ಹಾಕ್ಬಿಟ್ಟು ದೇವ್ರ ಫೋಟೋಗಳನ್ನ ಹಾಕೊಂಡು ಒಂದು ಸ್ಟ್ಯಾಂಡ್ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಈಗ ಏನಾಗಿದೆ, ಅದಕ್ಕೆ ದೇವ್ರಿಗೆ ಒಂದು ಸಪ್ರೇಟು ಮನೆ ಅಂತ ಮಾಡ್ತಾ ಇದ್ದಾರೆ. ಆ ಮನೆಗಳನ್ನ ನಮ್ಮ ಮನೆಯಲ್ಲಿ ಉಚ್ಚ ಸ್ಥಾನಗಳಲ್ಲಿ, ದೇವರ ಮನೆ ಬರಬೇಕಾದ ಸ್ಥಳಗಳಲ್ಲಿ ಮಾಡಬೇಕು. ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು, ಮಿಸ್ಟೇಕ್ಗಳು ಈಗ ಇರ್ಬೇಕಾದ ಸ್ಥಳದಲ್ಲೇ ಇದೆ, ಸಣ್ಣ ಮಿಸ್ಟೇಕ್ಗಳಾಗಿದೆ. ಆ ಮಿಸ್ಟೇಕ್ಗಳಿಂದ ಪ್ರಾಬ್ಲಮ್ಗಳಾಗ್ತಾ ಇದೆ. ಆ ಯಾವ ರೀತಿ ಪ್ರಾಬ್ಲಮ್ಗಳು ಏನಾಗ್ತಾ ಇದೆ, ಯಾವ ಜಾಗದಲ್ಲಿ ಬಂದು ಏನು ಸಮಸ್ಯೆ ಆಗ್ತಾ ಇದೆ ಅಂತ ತೋರ್ಸಕ್ಕೆ ಇಷ್ಟಪಡ್ತೀನಿ. ನೋಡಿ ವೀಕ್ಷಕರೇ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಇಲ್ಲಿ ಮೊದಲಿಗೆ ನಮ್ಮದು ಕಾನ್ಸೆಪ್ಟ್ ಬಂದು ನಮ್ಮ ಮನೆಗಳಿಗೆ ಪೂಜೆ ಮಾಡೋಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗಿದ್ದು ನಾವು ಪೂರ್ವ. ಪೂರ್ವದಲ್ಲಿ ಏನು ಮಾಡ್ತಾ ಇದ್ದಾರೆ, ಈಶಾನ್ಯ ಮೂಲೆ ಕೊಡ್ತಾ ಇದ್ದಾರೆ. ಇದು ಸೂಕ್ತವಾದ ಸ್ಥಳ ಅಲ್ಲ. ನಮಗೆ ಬರಬೇಕಾಗಿದ್ದು ಸ್ಥಳ ಮುಖ್ಯವಾಗಿ ಈಶಾನ್ಯ ಬಿಟ್ಟು ನಾವು ತಗೊಬೇಕು ಗೋಡೆನ. ಇಲ್ಲಿಗ ನಮ್ಮ ಅಡುಗೆ ಮನೆ ಬರುತ್ತೆ ಅನ್ಕೊಳ್ಳೋಣ. ಇಲ್ಲಿ ಒಂದು ಅಡುಗೆ ಮನೆ ಬರುತ್ತೆ. ಇಲ್ಲಿ ನಾವು ಇದ್ರ ಪಕ್ಕದಲ್ಲಿ ತಗೋಬೋದು ದೇವ್ರ ಮನೆಗೆ. ಇದು ಸೂಕ್ತವಾದ ಸ್ಥಳ. ಇದು ಪೂರ್ವ ಗೋಡೆಗೆ ಸಿಗುವಂತ ಸ್ಥಳ ಆಗಿರ್ತದೆ. ಇದು ಏನಕ್ಕೆ ನಾವು ಸೂಕ್ತವಾದ ಸ್ಥಳ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ದೇವ್ರನ್ನ ನಾವು ಪಶ್ಚಿಮಾಭಿಮುಖವಾಗಿ ಕೂರಿಸ್ತೀವಿ. ನಾವು ಪೂಜೆ ಮಾಡ್ಬೇಕಾದ್ರೆ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಪೂಜೆ ಮಾಡ್ತೀವಿ. ಅರ್ಥ ಆಯ್ತಾ? ಈಗ ನಮಗೆ ಕಣ್ಣು ಕಾಣಿಸುವಂಥ ದೇವರು ಬಂದು ಸೂರ್ಯದೇವ. ನಾವು ಬೆಳಿಗ್ಗೆ ಎದ್ದು ಪೂಜೆ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ಸೂರ್ಯನ ಕಡೆಗೆ ಮುಖ ಮಾಡಿ ಪೂಜೆ ಮಾಡಿದಾಗ ಇನ್ನೂ ಹೆಚ್ಚು ಅನುಕೂಲ ಲಾಭಗಳು ಆಗುತ್ತೆ. ಇದು ಮನೆಗಳಿಗೆ ಗುಡ್. ಇದು ಮನೆಗೆ ಏನು ಮಾಡ್ಬೋದು, ಪೂರ್ವ ಗೋಡೆಗಿಟ್ಟು ಪಶ್ಚಿಮಾಭಿಮುಖವಾಗಿ ದೇವರು ವಿಗ್ರಹಗಳನ್ನ ಇಟ್ಟು ನಾವು ಪೂರ್ವಕ್ಕೆ ನಿಂತು ಪೂಜೆ ಮಾಡ್ಬೇಕು. ಈ ರೀತಿ ಪೂಜೆ ಮಾಡಿದಾಗ ಅದು ತುಂಬ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಪಶ್ಚಿಮದಲ್ಲಿ ಇಲ್ಲಿ ದೇವ್ರ ಮನೆ ಬರ್ತಾ ಇದೆ. ಇಲ್ಲಿ ದೇವ್ರ ಮನೆ ಬಂದಾಗ ಇದು ಎರಡನೇದು, ನಾನು ಸಜೆಸ್ಟ್ ಮಾಡೋದೇ ಪೂರ್ವ ಗೋಡೆಗೆನೆ ಇಡಿ ಅಂತ. ಇಲ್ಲೂ ಸೆಕೆಂಡ್ ಇಡ್ಬೋದು. ಯಾವ ರೀತಿ ಇಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಏನ್ ಮಾಡ್ತಿದ್ರೆ ದೇವರ ಮುಖನ ಪೂರ್ವಕ್ಕೆ ಬರೋ ತರ ಇಡ್ತಾ ಇದಾರೆ. ಪೂರ್ವಾಭಿಮುಖವಾಗಿ ದೇವರ ಮುಖ ಇರುತ್ತೆ. ಆದ್ರೆ ನಾವು ಪೂಜೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ ಪಶ್ಚಿಮ ಅಭಿಮುಖವಾಗಿ ನಿಂತು ಪೂಜೆ ಮಾಡ್ತೀವಿ. ನಾವು ಆ ರೀತಿ ಪೂಜೆ ಮಾಡಕ್ ಬರಲ್ಲ. ನಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಅಕಸ್ಮಾತ್ ಈ ಪಶ್ಚಿಮ ಕೊಟ್ರು ಉತ್ತರಾಭಿಮುಖವಾಗಿ ಉತ್ತರ ಕಡೆಗೆ ನಿಂತ್ಕೊಂಡು ಪೂಜೆ ಮಾಡಿ, ನಾವ್ ಹಿಂಗ್ ಕ್ರಾಸ್ ಹಿಂಗ್ ಪೂಜೆ ಮಾಡ್ಬೇಕು, ನಾವು ಈ ರೀತಿ ತಿರ್ಕೊಂಡು ಪೂಜೆ ಮಾಡ್ಬೇಕಾಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಈಗ ನೀವು ಅಬ್ಸರ್ವ್ ಮಾಡಿ, ಇದು ಪೂರ್ವಾಭಿಮುಖವಾಗಿ ಇರುವಂತಹ ವಿಗ್ರಹಗಳನ್ನ ಇಡುವಂತದ್ದು ಬಂದು ದೇವಸ್ಥಾನಗಳಿಗೆ ಸೂಕ್ತವಾಗಿರುತ್ತೆ ಇದು. ಈಗ ದೇವಸ್ಥಾನ ನೋಡ್ಕೊಂಡು ಮನೆಗಿಟ್ಟಾಗ, ಈಗ ನೀವು ದೇವಸ್ಥಾನದಲ್ಲಿ ಅಬ್ಸರ್ವ್ ಮಾಡಿ, ನಮ್ಮ ಪೂಜಾರರು ಇವರೆಲ್ಲ ನಿಂತ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ಅವರು ಈಗ ನಮ್ಗೀಗ ನಿಮ್ಮ ಮನೇಲಿ ನಿಂತ್ಕೊಂಡು ನೀವು ಪೂಜೆ ಮಾಡ್ತೀರಲ್ಲ, ಪೂರ್ವಕ್ಕೆ ಫೋಟೋ ಹಾಕೊಂಡು ವಿಗ್ರಹಗಳನ್ನ ಇಟ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ನೀವೇನ್ ಮಾಡ್ತೀವಿ, ಸೂರ್ಯನ ಕಡೆಗೆ ಬೆನ್ನು ತೋರ್ಸ್ಕೊಂಡು ಪೂರ್ವ ಕಡೆಗೆ ಬೆನ್ನು ತೋರ್ಸ್ಕೊಂಡು ಪೂಜೆ ಮಾಡ್ತೀವಿ. ಹಂಗೆ ಪೂಜೆ ಮಾಡ್ತಾರಾ? ಮಾಡಲ್ಲ. ಅವರು ಉತ್ತರಾಭಿಮುಖ ಇಟ್ಕೊಂಡು ಸೈಡಿಂದ ಪೂಜೆ ಮಾಡ್ತಾರೆ, ಈ ರೀತಿ ಸೈಡಿಂದ ಪೂಜೆ ಮಾಡೋದವ್ರು. ಯಾಕೆಂದ್ರೆ ಅದು ನಮ್ಗೂ ಅವರು ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಪೂಜೆ ಮಾಡಿ ಅಬ್ಸರ್ವ್ ಮಾಡಿ ನೋಡಿ, ನೀವು ಮನೆಯಲ್ಲೂ ಈ ರೀತಿ ಇಟ್ಟಾಗ ಉತ್ತರಾಭಿಮುಖವಾಗಿ ನಿಂತ್ಕೊಂಡೇ ಪೂಜೆ ಮಾಡ್ಬೇಕು ನೀವು. ಇದು ಸ್ವಲ್ಪ ಅಭ್ಯಾಸ ಆಗೋರಿಗೆ ಕಷ್ಟ ಆಗುತ್ತೆ, ಅಭ್ಯಾಸ ಮಾಡ್ಕೊಂಡು ಪೂಜೆ ಮಾಡ್ಬೇಕಾಗುತ್ತೆ ಈ ರೀತಿ. ಜೊತೆಗೆ ಹಂಗೆ ಅದಕ್ಕೆ ನಾವೇನಂತ ಹೇಳಿದ್ರೆ, ಅಂದ್ರೆ ಈ ರೀತಿ ನಿಂತ್ಕೊಂಡು ಪೂಜೆ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ, ಸಮಸ್ಯೆಗಳಾಗುತ್ತೆ. ಅದಕ್ಕೆ ನಾವು ಇದು ಪೂರ್ವ ಗೋಡೆನ ಕೊಡೋದು ಸಜೆಸ್ಟ್ ಮಾಡ್ತೀವಿ. ಪೂರ್ವ ಗೋಡೆ ಕೊಟ್ಟಾಗ ಏನಾಗುತ್ತೆ, ಇದು ಉತ್ತಮವಾಗಿರುತ್ತೆ. ಇಲ್ಲಿ ಏನ್ ಮಾಡ್ತಾ ಇದಾರೆ, ನಮ್ಗೆ ಇದು ಬರ್ಲಿ, ಉತ್ತರ ಗೋಡೆಗೆ ಬರ್ಲಿ ಅಂತ ಹೇಳ್ಬಿಟ್ಟು ಉತ್ತರಕ್ಕೆ ಪಕ್ಕ, ಈಗ ನಾವು ಪಶ್ಚಿಮ ಗೋಡೆನೆ ಉತ್ತರಕ್ಕೆ ದಿಕ್ಕಿಗೆ ಬರ್ಲಿ, ದೇವ್ರ ಮನೆ ನಮಗೆ ಪಾಸಿಟಿವ್ ಎನರ್ಜಿ ಬರ್ಲಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದಾರೆ, ಈ ಜಾಗದಲ್ಲಿ ಮಾಡ್ತಾ ಇದ್ದಾರೆ.
ಇಲ್ಲಿ ಮಾಡಿದಾಗ ಪ್ರಾಬ್ಲಮ್ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ಉತ್ತರ ಗೋಡೆಗೆ ಇಲ್ಲಿ ಭಾರ ಬೀಳ್ತು. ನಮಗೆ ಉತ್ತರ ಗೋಡೆಯಲ್ಲಿ ಖಾಲಿ ಇರಬೇಕು ಜಾಗ ಯಾವತ್ತು. ಇದು ಮಾಡಿ ಇಲ್ಲಿ ಓಪನ್ ಕೊಟ್ಟರು, ಪೂರ್ವಕ್ಕೆ ದೇವರು ವಿಗ್ರಹಗಳನ್ನ ಬರೋ ಥರ ಮಾಡಿದ್ರು ಎಲ್ಲ ಓಕೆ. ಆದರೆ ಇಲ್ಲಿ ಸಮಸ್ಯೆ ಏನಂದ್ರೆ ಉತ್ತರ ಗೋಡೆಗೆ ಭಾರ ಬೀಳ್ತು. ನಮಗೆ ಉತ್ತರ ಗೋಡೆಯಲ್ಲಿ ಖಾಲಿ ಇರಬೇಕು, ಪೂರ್ವ ಸೈಡ್ ಖಾಲಿ ಬರ್ಬೇಕು ನಮ್ಗೆ ಯಾವತ್ತು. ಉತ್ತರಕ್ಕೆ ನಮಗೆ ಹಣಕಾಸು ತೊಂದರೆಗೆ ಆಗಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ನಾವು ಇದನ್ನ ಜಾಗನ ಸ್ಪೇಸ್ನ ಬುಟ್ಟೆ ಮಾಡಬೇಕು. ನಾವು ಈ ಗೋಡೆಗೆ ಅಟ್ಯಾಚ್ ಆದಂಗೆ ಮಾಡಬಾರ್ದು, ಇದು ರಾಂಗ್. ಇದು ನಮ್ದು ಉತ್ತರ ಗೋಡೆಗೆ ಸೇರಿಸ್ದಂಗೆ ದೇವ್ರ ಮನೆನ ನಾವು ಮಾಡಬಾರ್ದು. ಇಲ್ಲೂ ಅಷ್ಟೇ, ಈಗ ಈಶಾನ್ಯ ಮೂಲೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ದೇವ ಮೂಲೆ, ಇಲ್ಲಿ ದೇವ್ರ ಮನೆ ಮಾಡಬೇಕು, ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಕರೆಕ್ಟಾಗಿ ನೋಡಿ, ಈಗ ಕಟ್ ಮಾಡಿಬಿಟ್ಟೆ ಮಾಡೋದಲ್ಲ, ನಮಗೆ ಕಟ್ ಮಾಡಿ ಮಾಡಿದಾಗ ಏನಾಯ್ತು ಅಂದ್ರೆ ಇಲ್ಲಿ ಉತ್ತರಕ್ಕೆ ಭಾರ ಬೀಳ್ತು, ದಕ್ಷಿಣಕ್ಕೆ ಅಲ್ಲ ಪೂರ್ವಕ್ಕೆ ಭಾರ ಬೀಳ್ತು. ಇದು ಪ್ರಾಬ್ಲಮ್ ನಮಗೆ. ಈಶಾನ್ಯ ಅಂದ್ರೆ ಇದು ವಾಸ್ತು ಪುರುಷನ ತಲೆ ಭಾಗ, ಈ ತಲೆ ಮೇಲೇನೆ ನಮ್ಗೆ ಭಾರ ಬಿದ್ದಂಗಾಗುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಈ ಜಾಗನ ಬಿಟ್ಟು ಇಲ್ಲಿ ಇಟ್ಕೊಬೇಕು, ನಾವು ಸ್ಪೇಸ್ನ ಬಿಡ್ಬೇಕು, ಮೂಲೆಯಲ್ಲಿ ಇಡಬಾರ್ದು. ಅಂದ್ರೆ ಮನೆ ಯಜಮಾನಿಗೆ ಯಾವತ್ತು ಟೆನ್ಷನ್ನು, ತಲೆ ಬಿಸಿ ಈ ರೀತಿನೇ ಯಾವತ್ತು ಆಗ್ತಾ ಇರುತ್ತೆ. ಅದು ಆ ರೀತಿ ಮಾಡಿಸುತ್ತೆ ಅಲ್ಲಿ ಆ ಜಾಗದಲ್ಲಿ ಭಾರ ಬಿದ್ದಾಗ ನಮ್ಗೆ. ಜೊತೆಗೇನು ನೋಡಿ, ಇಲ್ಲಿ ನಮ್ಗೆ ಇಲ್ಲಿ ಇದನ್ನ ಕ್ಯಾನ್ಸಲ್ ಮಾಡ್ಕೊಬೇಕು. ಇಲ್ಲಿ ನಾವು ಏನ್ ಮಾಡ್ತೀವಿ, ಡೋರ್ನ ಕೊಡ್ತೀವಿ. ಡೋರ್ನ ಕೊಟ್ಟರು 9 ಇಂಚು ಬಿಟ್ಬಿಟ್ಟು ಕೊಡ್ತೀವಿ. 9 ಇಂಚ್ ಬಿಟ್ಟು ಎಂಟ್ರಿ ಡೋರ್ನ ಇಡ್ಬೇಕು ಹೇಳ್ತೀವಿ. ಇಲ್ಲಿ ಎಂಟ್ರಿ ಡೋರ್ನ ಇಟ್ಟಾಗ ಇಲ್ಲಿ ಇಡ್ಬೋದು, ಇಲ್ಲೂ ಕೊಡ್ಬೋದು. ಎರಡು ಇದು ಉಚ್ಚ ಸ್ಥಾನಗಳು, ಈ ಎರಡು ಜಾಗದಲ್ಲಿ ಎಂಟ್ರಿನ ಕೊಡ್ಬೋದು. ಈಗ ನಮ್ಮ ಮನೆಗೆ ಎರಡು ಡೋರ್ಗಳು ಬೇಕು ಅಂತ ಹೇಳಿದ್ರೆ, ಒಂದು ಪೂರ್ವಕ್ಕೆ ಡೋರ್ ಕೊಟ್ರೆ ಇನ್ನೊಂದು ಉತ್ತರಕ್ಕೆ ಡೋರ್ ಕೊಡ್ಬೇಕಾದಾಗ ಈ ಎರಡು ಸೆಂಟರ್ ನೋಡ್ಕೊಂಡು ಡೋರ್ ಕೊಡ್ಬೇಕು. ಇಲ್ಲಿ ಕೊಡ್ಬೋದು ಡೋರ್. ಇದು ಉಚ್ಚ ಸ್ಥಾನನೇ, ಇದು ಉಚ್ಚ ಸ್ಥಾನ ಡೋರ್ ಕೊಡೋಕ್ಕೆ ನಮ್ಗೆ ಇಲ್ಲಿ ಖಾಲಿ ಸ್ಪೇಸ್ ಬರ್ಬೇಕು. ಯಾಕಂದ್ರೆ ನಮ್ಗೆ ತಲೆ ಭಾಗನ ನಾವು ಖಾಲಿ ಬಿಡ್ಬೇಕಲ್ಲಿ, ಫುಲ್ ಅಟ್ಯಾಚ್ ಮಾಡ್ದಂಗೆ ಡೋರ್ ಕೊಡೋಕ್ಕಾಗಲ್ಲ. ಅದೊಂದು 9 ಇಂಚು ನಮ್ಮ ತಲೆ ಎಷ್ಟು ಬರುತ್ತೆ ನೋಡಿ ಸೈಜ್, ಈ ಸೈಜಲ್ಲಿ ಇರ್ತದೆ. ಆ ಸೈಜ್ ಗ್ಯಾಪ್ ಬಿಟ್ಬಿಟ್ಟೆ ಮಾಡಬೇಕು. ಈ ರೀತಿ ಮಾಡಿ ಈ ರೀತಿ ಮಾಡಬೇಕು. ನಮ್ಮ ಇಲ್ಲೊಂದು ದೇವ್ರ ಮನೆ ಈ ರೀತಿ ತಿರ್ಸ್ಕೊಂಡು ಮಾಡಬೇಕು. ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದಾಗ ನಮಗೆ ಈ ರೀತಿ ಪೂಜೆ ಮಾಡ್ಬೇಕಾದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಈಗ ನಮ್ದು ಪಶ್ಚಿಮದಲ್ಲಿ ಗೋಡೆಗೆ ಇಟ್ಕೊಂಡಾಗ ಪೂರ್ವಾಭಿಮುಖವಾಗಿ ದೇವರ ವಿಗ್ರಹ ಬಂದಾಗ ನಾವು ಉತ್ತರ ತಿರ್ಕೊಂಡು ಪೂಜೆ ಮಾಡ್ಬೇಕಾಗುತ್ತೆ. ಈ ರೀತಿ ನೋಡಿ ಕಾನ್ಸೆಪ್ಟ್ಗಳು ಈ ರೀತಿ ಬರುತ್ತೆ ನಮಗೆ. ಈ ರೀತಿ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಚೇಂಜ್ ಮಾಡ್ಕೊಳ್ಳಿ. ಈ ರೀತಿ ಇಲ್ಲಿ ನೋಡಿ ಭಾರ ಬಿಡ್ಸ್ಕೊಂಡು ಮೂಲೆಯಲ್ಲಿ ಹಾಕಿದರೆ ಅಲ್ಲಿ ಭಾರ ಬಿದ್ದಿರ್ತದೆ, ಅದನ್ನ ನೋಡಿ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ.
ಇದೇ ರೀತಿ ಹೆಚ್ಚಿನ ಮಾಹಿತಿಗಳು ನಾನು ಕೊಡ್ತಾ ಇರ್ತೀನಿ. ನನ್ನ ವೀಡಿಯೋಗಳನ್ನ ನೋಡಿ ಸಹಕರಿಸ್ತಾ ಇದ್ದೀರಾ, ತುಂಬ ಉತ್ತೇಜನ ಕೊಡ್ತಾ ಇದ್ದೀರಾ. ನೀವು ಕ್ವಶನ್ಗಳನ್ನ ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ತುಂಬ ಸಂತೋಷ. ಜೊತೆಗೆ ಏನು ಗೊತ್ತಾ, ಅಲ್ಲಿಗೆ ಫೋನು ಸಿಕ್ಕಿಲ್ಲ ಎತ್ತಿಲ್ಲ ಅಂತ ಹೇಳಿದ್ರೆ ನಮಗೆ ಬ್ಯುಸಿ ಇರ್ತೀವಿ ನಾವು, ಒಂದೊಂದ್ಸರಿ ಎತ್ತಕ್ಕಾಗಿರಲ್ಲ. ಕಮೆಂಟ್ ಹಾಕಿರಿ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೀವಿ ನಿಮಗೆ. ಇಲ್ಲ ನಾವು ಕಾಲ್ ರಿಸೀವ್ ಮಾಡಿಲ್ಲ ಸಿಕ್ಕಿಲ್ಲ ಅಂತ ಹೇಳಿದ್ರೆ ರಿಟರ್ನ್ ಕಾಲ್ ಮಾಡ್ತೀವಿ, ಇಲ್ಲಾಂದ್ರೆ ನೀವು ಇನ್ನೊಂದ್ಸರಿ ಟ್ರೈ ಮಾಡಿ ಫೋನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಇದೇ ರೀತಿ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.